ಅವ್ರಿಗೆ ನಮ್ಮ ಸರ್ಕಾರದ ಯಶಸ್ಸನ್ನ ತಡ್ಕೊಳಕ್ ಆಗ್ತಾ ಇಲ್ಲ. ತಮಿಳ್ನಾಡಿಗೂ ಈಗ ನೀರಿಗೂ ಏನು ಸಂಬಂಧ? ಅವ್ರು ಕೇಳಿದಾರ? ನಮ್ಮ ಬಿಡಕ್ಕೆ ಏನಾದ್ರು ತಲೆ ಕೆಟ್ಟಿದ್ಯಾ? ನಾವು ಬೆಂಗಳೂರಿಗೆ ಸಮರ್ಪಕವಾಗಿ ನೀರನ್ನು, ಕುಡಿಯೋ ನೀರನ್ನು ಒದಗಿಸ್ಕೊಡೋಂಥದ್ದು. ನಮ್ಮ ರೈತರು ಕೂಡ ಯಾರು ನೀರು ಕೇಳ್ತಾ ಇಲ್ಲ, ಅವ್ರಿಗೂ ಕೂಡ ಮನವರಿಕೆ ಆಗಿದೆ. ಹಿಂದೆ ಏನು ರೈತರು ಕೊಡಬೇಕು ಅವ್ರ ಬೆಳೆಗಳಿಗೆಲ್ಲ ನಾವು ಕೊಟ್ಟಿದ್ದೇವೆ, ಈಗ ಯಾರಿಗೂ ಕೊಡ್ತಾ ಇಲ್ಲ.
ಲೋಗೋ ಡೌನ್ ಇದೆ ಬ್ರದರ್.
ಬಿಜೆಪಿಯವರು ಟ್ವೀಟ್ ಮಾಡೋದು ಮತ್ತೊಂದು ಮಾಡೋದು, ಅವ್ರಿಗೆ ಇನ್ನೇನು ಕೆಲಸ ಇಲ್ಲ ಅವ್ರಿಗೆ. ಅಸೂಯೆ ಯಶಸ್ಸಾಗಿ ಇಂಥ ಬರಗಾಲನ ನಿಭಾಯಿಸ್ಬಿಟ್ರಲ್ಲ, ಇಂಥ ಸಂದರ್ಭದಲ್ಲಿ ಕೋರ್ಟ್ ಆದೇಶ ಇದ್ರೂ ಕೂಡ ಯಾವ ರೀತಿ ಸಮರ್ಪಕವಾಗಿ ನಿಭಾಯಿಸಿದ್ರು ಅಂತೇಳಿ ಬಿಜೆಪಿಯವ್ರಿಗೆ ತಡ್ಕೊಳಕ್ ಆಗ್ತಾ ಇಲ್ಲ. ಅದಕ್ಕೆ ಏನೇನೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಇಲ್ಲಿವರೆಗೂ ಕೂಡ ಬೆಂಗಳೂರಿನಲ್ಲೂ ಕೂಡ ಮೇಂಟೈನ್ ಮಾಡಿದ್ದೀವಿ. ಆ 7,000 6,900 ಬೋರ್ವೆಲ್ ಬತ್ತೋಗಿದ್ರು ಕೂಡ ನಾವು ಮುಂಜಾಗ್ರತವಾಗಿ ಮುಂದೆ ಆಲೋಚನೆ ಇಟ್ಕೊಂಡು ಅನೇಕ ಕ್ರಮವನ್ನು ಕೈಗೊಂಡಿದ್ದೇವೆ. ನಮ್ಮ officers they have done their best. ಭಾಳ ಉತ್ತಮವಾಗಿ ಕಾರ್ಯರೂಪವಾಗಿ ಜಲ್ದಿ ಜಲ್ದಿ ಏನೇನು ಕೆಲಸ ಮಾಡಬೇಕು ಮಾಡಿದ್ದಾರೆ. ನಾನು ತೊಡಗಿದ್ದೇನೆ. ಸೊ ಅದರಿಂದ ಅವ್ರದ್ದೇನಿದ್ರು ಬರೀ ಬಿಜೆಪಿಯವ್ರದ್ದು ರಾಜಕಾರಣ.
ಇವತ್ತಿಂದ ಒಂದಷ್ಟು ದಂಡ ವಿಧಿಸುವಂತ ಕಾರ್ಯಗಳಾಗುತ್ತೆ, ಯಾರ ನಿಯಮಗಳನ್ನ ಉಲ್ಲಂಘನೆ ಮಾಡ್ತಾರೆ.
ನಾವು ಯಾಕೆಂದರೆ ನೋಡಿ, ಬೋರ್ವೆಲ್ಲು ಈಗ ಎಲ್ಲ ನಾವು ಆ್ಯಪ್ ಮುಖಾಂತರ ಪರ್ಮಿಷನ್ ತಗೊಳ್ಳಿ, ಬೋರ್ವೆಲ್ ತೆಗೀರಿ, ವಿತಿನ್ 24 ಅವರ್ಸ್ ಅವ್ರಿಗೆ ಪವರ್ ಸಪ್ಲೈ ಕೊಡಲಿ, ಅರ್ಜಿ ಹಾಕಲಿ, 24 ಅವರ್ಸ್ ಕೊಡ್ತೀವಿ. ನೀರು ಎಷ್ಟು ಬೇಕೋ ಅವ್ರು ಉಳಿಸ್ಕೊಳ್ಳಿ, ಮಿಕ್ಕಿದ ನೀರು ಎಮರ್ಜೆನ್ಸಿಗೆ ನಾವು ಬೇರೆ ಸಾರ್ವಜನಿಕರಿಗೆ ಹೆಲ್ಪ್ ಮಾಡೋಂಥ ಕಂಟ್ರೋಲ್ ಇಟ್ಕೊಳ್ಳಿಕ್ಕೋಸ್ಕರ ಈ ಕೆಲಸ ಮಾಡ್ತೀವಿ.
ಸಂಸ್ಕರಿಸಿದ ನೀರನ್ನ ಕೊಡೋದಕ್ಕೆ ಒಂದಷ್ಟು ಪ್ಲಾನ್ಗಳಾಗಿತ್ತು ಸರ್, ಜನ ಅದಕ್ಕೆ ಮುಂದೆ ಬರ್ತಾ ಇದ್ದಾರೆ ಹೇಗೆ?
ಬರ್ತಾ ಇದ್ದಾರೆ, ಕಂಪ್ಲೀಟ್ ಅದಕ್ಕೆ ಬರ್ತಾ ಇದ್ದಾರೆ. ಈಗ ಗಿಡಗಳಿಗಿರ್ಬೋದು, ಬೇರೆ ಇದಕ್ಕಿರ್ಬೋದು, ಫ್ಯಾಕ್ಟ್ರಿಗಿರ್ಬೋದು, ಅಂಥಕ್ಕೆಲ್ಲ ಎಮರ್ಜೆನ್ಸಿಗೆ ಅಂತ ನೀರನ್ನು ನಾವು ಕೊಡ್ತೀವಿ.
Sir, don't you think this kind of campaign?
ಇಲ್ಲ, English will take separately.
Sir, ನಿನ್ನೆ BJP ticket announce ಆಗಿದೆ sir.
English will take separately Baba.
6 ಜನ ಹಾಲಿ ಸಂಸದರಿಗೆ ticket miss ಆಗಿದೆ.
English will take separately.
ಒಂದಷ್ಟು ಸರ್ಪ್ರೈಸ್ಗಳಿದೆ
ಆರಲ್ಲ, ನಾನು 10 ಅಂತ ಹೇಳಿದ್ದೀನಿ.
ಹಾ ಸರ್, ಇನ್ನು ಆಗುತ್ತಾ ಸರ್ ಹಾಗಿದ್ರೆ?
ನಾನು 10 ಅಂತ ಹಿಂದೆ ಹೇಳಿದ್ದೀನಿ.
Will take separately English.
ಹಾ ಸರ್,
ನನಗಿರೋ ಮಾಹಿತಿ ಪ್ರಕಾರ I stand by it.
ಹಾ ಸರ್.
ಅವ್ರವ್ರ ಪಾರ್ಟಿಯವ್ರು ಏನು ಬೇಕಾದ್ರೂ ಮಾಡ್ಕೊಳ್ಳಿ, ನಮ್ಗೆ ಅದಕ್ಕೆ ಬೇಜಾರಿಲ್ಲ.
ಹಾಂ, ಕನ್ನಡ.
ಅಲ್ಲ, ತಮ್ಮ ಪಕ್ಷ ಸೇರ್ಪಡೆ ಆಗ್ತಾರೆ ಯಾರಾದ್ರೂ ಸರ್?
ಈಗ ಟಿಕೆಟ್ ಸರ್, ಈಗ ಟಿಕೆಟ್ ಕೈ ತಪ್ಪಿರೋರಲ್ಲಿ ಯಾರಾದ್ರೂ ಇದಾರಾ ಸರ್? ಟಿಕೆಟ್ ಕೈ ತಪ್ಪಿರೋರಲ್ಲಿ ಯಾರಾದ್ರೂ ಪಕ್ಷ ಸೇರ್ಪಡೆ ಆಗಂತವ್ರು ಇದಾರೆ ಹೇಗೆ
ಈಗ ನಾನು ಅದನ್ನು ಬಿಡಿಸಿ ಚರ್ಚೆ ಯಾರ್ಯಾರು ಏನೇನು ಬೇಕು ಅವರ ಮಾತುಗಳೆಲ್ಲ ಕೇಳ್ತಾ ಇದ್ದೀರಿ.
ಹಾ ಸರ್.
ನಾನೀಗ ಸದ್ಯಕ್ಕೆ ನಾನು ಮಾತಾಡೋದು
ಅಲ್ಲ, ಕೋಆಪರೇಷನ್ ಏನಾದ್ರು ಸಿಗುತ್ತಾ ಅಂತ ಸರ್ ತಮ್ಮ ಪಕ್ಷಕ್ಕೆ ಕೋಆಪರೇಷನ್ ಏನಾದ್ರು ಸಿಗುತ್ತಾ ಅಂತ ಸರ್?
ಸರ್? ಒಂದ್ ಕಡೆ ಈಶ್ವರಪ್ಪ ಅವರು ಸರ್, ಒಂದ್ ಕಡೆ ಈ
ಕೈ.
ಈಗ ನಾನು ಏನು ಮಾತಾಡೋಕ್ಕಿಲ್ಲ.
ಸರ್ ಇವತ್ತು.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.